Hi guys, welcome to my YouTube channel. ಇದುವರೆಗೂ ನಾನು ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಷ ಭವಿಷ್ಯನ ಒಂಬತ್ತು ರಾಶಿಗಳಿಗೆ ತಿಳಿಸ್ಕೊಟ್ಟಿದ್ದೀನಿ. ಇವತ್ತು ಇನ್ನೂ ಮೂರು ರಾಶಿಗಳಿಗೆ ಅದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಲೈವ್ಗೆ ಬರೋ ಕಾರಣ ಏನು ಅಂತಂದರೆ, ಇದುವರೆಗೂ ಹಾಕಿರೋ ಒಂಬತ್ತು ವಿಡಿಯೋಗಳನ್ನ ಜನ ತುಂಬ ಎನ್ಕರೇಜಿಂಗ್ ಆಗಿ ನೋಡ್ತಾ ಇದ್ದಾರೆ, ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಒಂದೊಂದು video almost eight hundred nine hundred views ಹೋಗ್ತಾ ಇದೆ, ಬಟ್ ಸಬ್ಸ್ಕ್ರೈಬರ್ಸ್ ಮಾತ್ರ ಸಿಂಗಲ್ ಡಿಜಿಟ್ಸಲ್ಲೇ ಇದೆ. ಸೊ ನನ್ನ ರಿಕ್ವೆಸ್ಟ್ ಏನು ಅಂತಂದರೆ, ವಿಡಿಯೋ ನೋಡಿದವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೇನಾದರೂ ಕಂಟೆಂಟ್ ಇಷ್ಟ ಆಗ್ತಾ ಇಲ್ಲ, ಸಪೋಸಿಂಗ್ ನಿಮಗೆ ಕನ್ಫ್ಯೂಷನ್ ಇದೆ, ನಾನು ಹೇಳೋ ರೀತಿಯಲ್ಲಿ ಏನಾದ್ರು ಚೇಂಜಸ್ ಬೇಕು ಅಂತಂದರೆ ನೀವು ಕಮೆಂಟಲ್ಲಿ ಡೈರೆಕ್ಟಾಗಿ ಮೆನ್ಷನ್ ಮಾಡ್ಬೋದು, ನಾನು ಅದನ್ನು ಅಪ್ಡೇಟ್ ಮಾಡ್ಕೊಳ್ತೀನಿ. ಜೊತೆಗೆ ನಿಮ್ಮ ಜನ್ಮ ಜಾತಕದಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನಾನು ಸ್ಕ್ರೀನ್ ಮೇಲೆ ಹಾಕೋ ಇಮೇಲ್ I D ಮತ್ತು ವಾಟ್ಸಪ್ ನಂಬರಿಗೆ ನೀವು ಟೆಕ್ಸ್ಟ್ ಮಾಡ್ಬೋದು ನಿಮ್ಮ ಡೀಟೇಲ್ಸ್ನ. ನನಗೆ ಡೈರೆಕ್ಟಾಗಿ ಕಾಲ್ ಮಾಡಿ ಕೂಡ ಮಾತಾಡ್ಬೋದು. ಬಟ್ ಡೈ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೂ ಇನ್ನಷ್ಟು ಕಂಟೆಂಟ್ನ ತರೋದಕ್ಕೆ ಎಂತೂಸಿಯಾಸಮ್ ಇರುತ್ತೆ. Thank you. Screen ಮೇಲೆ ಕಾಣಿಸ್ತಾ ಇರೋ ವಾಟ್ಸಪ್ ನಂಬರು ಇಲ್ಲ ಇಮೇಲ್ I ಡಿಯಿಂದ ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಈಗ ನಾವು ಮೀನರಾಶಿಯ ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಷ ಭವಿಷ್ಯವನ್ನು ನೋಡೋಣ. ಸ್ಕ್ರೀನ್ ಮೇಲೆ ನೀವು ಮೀನರಾಶಿಯ ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷದ ಕುಂಡಲಿಯನ್ನು ನೋಡ್ಬೋದು. ಮೊದಲನೇ ಮನೆ ಅಂದರೆ ಲಗ್ನದಲ್ಲೇ ರಾಹು ಸ್ಥಿತನಾಗಿದ್ದಾನೆ. ಇದಕ್ಕೆ ಮೊದಲು ಅವನು ಅಕ್ಟೋಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತ್ಮೂರವರೆಗೂ ನಿಮ್ಮ ಎರಡನೇ ಮನೆಯಲ್ಲಿದ್ದ. ಅವಾಗ ಕೂಡ ನಿಮಗೆ ತುಂಬ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡಿಕೊಟ್ಟಿದ್ರು. ಒಂದನೇ ಮನೆಯಲ್ಲೂ ಕೂಡ ಒಳ್ಳೆ ಟೈಮ್ ಅಲ್ಲ ರಾಹುಯಿಂದ. ನೀವು ಸುಮ್ಮನೆ ಹಣ ದುಂದು ವೆಚ್ಚ ಮಾಡ್ತೀರಾ, ಅನವಶ್ಯಕವಾಗಿ ಖರ್ಚು ಮಾಡ್ತೀರಾ, ಆದ್ರಿಂದ ತುಂಬ ಸಾಲಗಳಾಗುತ್ತೆ, ಸ್ವಲ್ಪ ಆರೋಗ್ಯ ಸಮಸ್ಯೆಗಳು ಕಾಣುತ್ತೆ, ಅದರಿಂದ ಮೆಂಟಲಿ ಡಿಸ್ಟರ್ಬ್ ಆಗ್ತೀರಾ ನೀವು. ಆರೋಗ್ಯ ಸಮಸ್ಯೆ ಅಂತಂದ್ರೆ ತುಂಬ ದೊಡ್ಡದೇನಲ್ಲ, ರಿಪೀಟೆಡ್ ಕಂಟಿನ್ಯೂಸ್ ಆಗಿ ನೀವು ಕಾಯಿಲೆ ಆಗ್ತಾನೆ ಇರುತ್ತೆ ನಿಮಗೆ. ನೆಗಡಿ ಕೆಮ್ಮು ಆಗ್ಬೋದು, ಮೂರು ದಿನಕ್ಕೆ ಸರಿ ಹೋಗುತ್ತೆ, ತಿರ್ಗಾ ನಾಲ್ಕನೇ ದಿನಕ್ಕೆ ವಾಪಸ್ ಬಂದಿರುತ್ತೆ, ಆ ರೀತಿ ಇರುತ್ತೆ. ಮತ್ತೆ ನೀವು ರೆಸ್ಟ್ಲೆಸ್ ಆಗಿ ಇರ್ತೀರಿ, ನಿಮಗೆ ನೆಮ್ಮದಿ ಅನ್ನೋದು ಸ್ವಲ್ಪ ಕಮ್ಮಿ ಇರುತ್ತೆ ಈ ಟೈಮ್ನಲ್ಲಿ. ಇನ್ನು ನೆಕ್ಸ್ಟು ಗುರು ನಿಮ್ಮ ಎರಡನೇ ಮನೆಯಲ್ಲಿದ್ದಾನೆ. ನಿಮಗೆ ಇವಾಗ ಸದ್ಯಕ್ಕೆ ಗುರುಬಲ ಇದೆ. ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ನಿಮಗೆ ಗುರುಬಲ ಇದೆ. ಏಪ್ರಿಲ್ ಇಪ್ಪತ್ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ನಿಮಗೆ ಗುರುಬಲ ಇರೋದಿಲ್ಲ, ಮೂರನೇ ಮನೆಗೆ ಹೋಗ್ತಾನೆ. ಅದಾದಮೇಲೆ ಎರಡು ವರ್ಷ ಇರೋದಿಲ್ಲ. ಮತ್ತೆ ನಿಮ್ಮ ಗುರುಬಲ ಬರೋದು ಎರಡು ಸಾವಿರದ ಇಪ್ಪತ್ತಾರಕ್ಕೆ. ಎರಡನೇ ಮನೆಯಲ್ಲಿ ಗುರು ಸ್ವಲ್ಪ ಹಣ ಉಳಿಸೋದನ್ನ ಕಲಿಸ್ಕೊಡ್ತಾನೆ ನಿಮಗೆ. ರಾಹು ಆಲ್ರೆಡಿ ತುಂಬ ಹಾಳು ಮಾಡಿ ವೇಸ್ಟ್ ಇನ್ವೆಸ್ಟ್ಮೆಂಟ್ ಮಾಡಿರೋಂಥ ಚಾನ್ಸಸ್ ಇರುತ್ತೆ. ಗುರು ಸ್ವಲ್ಪ ಅದನ್ನ ತಡೆಯೋಕೆ ಪ್ರಯತ್ನ ಪಟ್ಟಿದ್ದಾನೆ, ಅದರಿಂದ ನೀವು ಟೋಟಲಿ ಲಾಸ್ ಆಗಿಲ್ಲ ಅಂತಲೂ ಹೇಳ್ಬೋದು. ಮತ್ತೆ ಗುರು ಬಲ ಇರೋದ್ರಿಂದ ಯಾರಾದರೂ ಮದುವೆಗೆ ಸಂಬಂಧಗಳು ಹುಡುಕ್ತಾ ಇದ್ರೆ ಇವಾಗ ಆಗತ್ತೆ. ನಿಮಗೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಏಪ್ರಿಲಿಂದ ಗುರುಬಲ ಇತ್ತು ಅಂತ ಹೇಳಿದೆ, ಆದರೆ ಅದು ರಾಹು ಜೊತೆ ಸ್ಥಿತನಾಗಿದ್ದ ನಿಮ್ಮೊಬ್ಬರಿಗೆ ಅಂತ ಅಲ್ಲ, ಯಾರ್ಯಾರು ಗುರುಬಲ ಇತ್ತೋ ಅವ್ರು ಯಾರಿಗೂ ಉಪಯೋಗ ಆಗಿಲ್ಲ. ಚಂಡಾಳ ದೋಷದಲ್ಲಿ ಸ್ಥಿತನಾಗಿದ್ದ ಗುರು. ಆ ಕಾರಣದಿಂದ ಯಾರಿಗೂ ಉಪಯೋಗ ಆಗಿಲ್ಲ. ಅದು ಬಿಡುಗಡೆ ಆಗಿರೋದು ಅಕ್ಟೋಬರ್ ಮೂವತ್ತು, ಕಂಪ್ಲೀಟ್ ಆಗಿ ಬಿಡುಗಡೆ ಆಗಿರೋದು ನವೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ. ಸೊ ಮದುವೆಗೆ ಪ್ರಯತ್ನ ಮಾಡ್ತಾ ಇದ್ರೆ ಈಗ ಏಪ್ರಿಲ್ ಒಳಗಡೆ ನಿಮಗೆ ಒಳ್ಳೆ ಪ್ರಾಸ್ಪೆಕ್ಟಿವ್ ಮ್ಯಾಚಸ್ ಸಿಗುತ್ತೆ. ಗುರು ತನ್ನ ಐದನೇ ದೃಷ್ಟಿನ ನಿಮ್ಮ ಆರನೇ ಮನೆ ಮೇಲೆ ಹಾಕ್ತಾ ಇದ್ದಾನೆ. ಆರನೇ ಮನೆ ಮೇಲೆ ದೃಷ್ಟಿ ಹಾಕಿರೋದ್ರಿಂದ ಸ್ವಲ್ಪ ಆರೋಗ್ಯ ಸಮಸ್ಯೆಗಳು ಬರುತ್ತೆ ರಾಹುಯಿಂದ ಅಂತ ಹೇಳಿದ್ದೆ. ಏಪ್ರಿಲ್ವರೆಗೂ ಅದನ್ನು ಸ್ವಲ್ಪ ಕಾಪಾಡ್ತಾನೆ ತೊಂದರೆಯಿಂದ. ಅದಾದ್ಮೇಲೆ ಸ್ವಲ್ಪ ನೀವು ಎಚ್ಚರಿಕೆ ವಹಿಸಬೇಕಾಗತ್ತೆ. ಗುರುವಿನ ಏಳನೇ ದೃಷ್ಟಿ ನಿಮ್ಮ ಎಂಟನೇ ಮನೆ ಮೇಲೆ ಬೀಳ್ತಾ ಇದೆ. ಎಂಟನೇ ಮನೆ ಮೇಲೆ ದೃಷ್ಟಿ ಬಿದ್ದಾಗ ಹಿಡ್ಡನ್ ಸೋರ್ಸಸ್ ಇಂದ ದುಡ್ಡು ಸಿಗುವಂತ ಚಾನ್ಸಸ್ ಇರುತ್ತೆ. ಗುಪ್ತ ಹಣ ಸಿಗುತ್ತೆ ನಿಮಗೆ. ಸಡನ್ ಆಗಿ ಆ ಪ್ರಾಪರ್ಟಿ ಬಗ್ಗೆ ಯೋಚನೆ ಇಟ್ಕೊಂಡಿರಲ್ಲ, ಆ ಪ್ರಾಪರ್ಟಿ ಸಡನ್ ಆಗಿ ಬಂದ್ಬಿಟ್ಟು ವ್ಯವಹಾರ ಆಗ್ಬಿಟ್ಟು ನಿಮ್ಮ ಕೈಗೆ ದುಡ್ಡು ಬರುತ್ತೆ. ಆ ಬಂದಿದ್ದ ದುಡ್ಡನ್ನ ಹುಷಾರಾಗಿ ಇಟ್ಕೊಳ್ಳಿ. ರಾಹು ಆಲ್ರೆಡಿ ಎಕ್ಸ್ಟ್ರಾ ವ್ಯಾಗೆಂಟ್ ಆಗಿ ಅಂದ್ರೆ ದುಡ್ಡು ವೆಚ್ಚ ಮಾಡ್ಸಕ್ಕೆ ಕಾಯ್ಕೊಂಡು ಕೂತಿದ್ದಾನೆ. ಆ ದುಡ್ಡು ಬಂತು ಅಂತ ಅಂದ್ಬಿಟ್ಟು ಖರ್ಚು ಮಾಡ್ಬಿಡ್ಬೇಡಿ. ಗುರುವಿನ ಒಂಬತ್ತನೇ ದೃಷ್ಟಿ ಹತ್ತನೇ ಮನೆ ಮೇಲೆ ಬೀಳ್ತಾ ಇದೆ. ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಪ್ರಗತಿ, ಎಸ್ಪೆಷಲಿ ವರ್ಕ್ ಫೀಲ್ಡು, ಪ್ರೊಫೆಷನಲ್ ಫೀಲ್ಡ್ನಲ್ಲಿ ಇರೋರಿಗೆ ಸ್ವಲ್ಪ ಬೆನಿಫಿಟ್ಸ್ ಕೊಡ್ತಾನೆ. ಪ್ರಮೋಷನ್ ಚಾನ್ಸಸ್ ಉಂಟು, ಹಂಡ್ರೆಡ್ ಪರ್ಸೆಂಟ್ ಚಾನ್ಸಸ್ ಅಲ್ಲ, ಚಾನ್ಸಸ್ ಉಂಟು. ಇನ್ನು ನೆಕ್ಸ್ಟು ಆರನೇ ಮನೆಯಲ್ಲಿ ಚಂದ್ರ ಸ್ಥಿತನಾಗಿದ್ದಾನೆ. ಆರನೇ ಮನೆನ ರೋಗ, ಸಾಲದ ಸ್ಥಾನ ಅಂತ ಕರೀತಾರೆ. ನಿಮಗೆ ದುಡ್ಡಿನ ಅವಶ್ಯಕತೆ ಇದ್ದಾಗ ಸಾಲ ಮಾಡಿಬಿಡ್ಲಾ ಸಾಲ ಮಾಡಿಬಿಡ್ಲಾ ಬಡ್ಡಿ ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ ಕಟ್ಬೋದು ಅನ್ನೋ ಥರ ಯೋಚನೆ ಕೊಡ್ತಾ ಇರ್ತಾನೆ ಚಂದ್ರ. ದಯವಿಟ್ಟು ಅದನ್ನು ಅವಾಯ್ಡ್ ಮಾಡಿ. ಫೈನಾನ್ಷಿಯಲ್ ಕ್ರಂಚ್ ಇದೆ ನಿಮಗೆ, ಬೇಡ. ಸಾಲ ಅವಶ್ಯಕತೆ ಇದ್ರೆ ಮಾತ್ರ ಮಾಡಿ, ಇಲ್ಲದಿದ್ರೆ ಮಾಡಕ್ಕೆ ಹೋಗ್ಬೇಡಿ. ಇನ್ನು ನೆಕ್ಸ್ಟು ಕೇತು ಏಳನೇ ಮನೆಯಲ್ಲಿ ಸ್ಥಿತನಾಗಿದ್ದಾನೆ. ಏಳನೇ ಮನೆಯಲ್ಲಿ ಕೇತು ಒಳ್ಳೆ ಜಾಗ ಅಲ್ಲ. ನಿಮಗೆ ಲಗ್ನಕ್ಕೆ ದೃಷ್ಟಿ ಹಾಕೋದ್ರಿಂದ ಹಲವು ಕಾಯಿಲೆಗಳು ಬರ್ಬೋದು, ಹೆಲ್ತ್ ಇಶ್ಯೂಸ್ ಆಗುತ್ತೆ. ಎಸ್ಪೆಷಲಿ ಮೆಂಟಲಿ ತುಂಬ ಡಿಸ್ಟರ್ಬ್ ಆಗ್ತೀರಾ, ನೆಮ್ಮದಿ ಅನ್ನೋದೇ ಇರೋದಿಲ್ಲ ಜೀವನದಲ್ಲಿ, ಆ ಥರ ಆಗುತ್ತೆ. ಮತ್ತು ನಿಮ್ಮ ಪಾರ್ಟ್ನರ್ ಜೊತೆ ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರುತ್ತೆ. ಹೊಸದಾಗಿ ಏನಾದರೂ ಮದುವೆ ಆಗಿದ್ರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಇರುತ್ತೆ. ಲವ್ ಅಫೇರ್ ಎಲ್ಲ ಏನಾರ ಇದ್ದರೆ ಅದರಲ್ಲೂ ಅಷ್ಟೇ ಸುಮ್ಮನೆ ಮಿಸ್ಕಮ್ಯುನಿಕೇಷನ್ ಆಗಿ ಬ್ರೇಕಪ್ ಆಗೋ ಚಾನ್ಸಸ್ ಇರುತ್ತೆ. ಮದುವೆಯಲ್ಲಿದ್ದವರು ಡಿವೋರ್ಸ್ ಆಗೋವರೆಗೂ ಹಂತಕ್ಕೂ ಬರೋವರೆಗೂ ಸಾಧ್ಯತೆ ಇದೆ. ಸೊ ಸ್ವಲ್ಪ ಮಾತಿನಲ್ಲಿ ಗಮನ ಇರಲಿ, ಅವ್ರ ಜೊತೆ ಹೇಗೆ ಕಮ್ಯುನಿಕೇಟ್ ಮಾಡ್ತೀರಾ ಅನ್ನೋದನ್ನ ಸ್ವಲ್ಪ ಗಮನ ಕೊಡಿ. ಇನ್ನು ನೆಕ್ಸ್ಟು ಶುಕ್ರ ನಿಮ್ಮ ಒಂಬತ್ತನೇ ಮನೆಯಲ್ಲಿದ್ದಾನೆ, ಹೌಸ್ ಆಫ್ ಲಕ್ಕಲ್ಲಿ. ಆಲ್ರೆಡಿ ಗುರು ನಿಮ್ಮ ಹತ್ತನೇ ಮನೆಗೆ ದೃಷ್ಟಿ ಹಾಕಿ ಸ್ವಲ್ಪ ಪ್ರೊಫೆಷನಲ್ ಗ್ರೋತ್ ಕೊಡ್ತಾ ಇದ್ದಾನೆ. ಒಂಬತ್ತನೇ ಮನೆಯಲ್ಲಿ ಶುಕ್ರನು ಕೂಡ ನಿಮಗೆ ತುಂಬ ಲಕ್ ಕೊಡ್ತಾನೆ, ಎಸ್ಪೆಷಲಿ ಕೆಲಸದ ವಿಚಾರದಲ್ಲಿ, ಮತ್ತೆ ಗ್ರೋತ್ ಇದೆ ಪ್ರೊಫೆಷನಲಿ, ಅದನ್ನು ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ. ಮತ್ತೆ ಒಂಬತ್ತನೇ ಮನೆಯಲ್ಲಿ ಶುಕ್ರ ಇರುವಾಗ ನಿಮ್ಮ ಪಾರ್ಟ್ನರ್ ಜೊತೆ ಒಂದು ಸ್ವಲ್ಪ ರೊಮ್ಯಾಂಟಿಕ್ ಎನ್ಕೌಂಟರ್ಸ್ನ ಜಾಸ್ತಿ ಕೊಡಿಸ್ತಾನೆ. ಆ ಆ ಪ್ಲೆಷರ್ನ ಎಂಜಾಯ್ ಮಾಡಿ. ಅದು ಬಿಟ್ಬಿಟ್ಟು ಮುಖ ಗಂಟಾಕೊಂಡಿದ್ದು ಯಾವಾಗಲೂ ಪಾರ್ಟ್ನರ್ ಜೊತೆ ಅಸಮಾಧಾನ ವ್ಯಕ್ತಪಡಿಸಿ ಸಂಬಂಧ ಹಾಳು ಮಾಡ್ಕೋಬೇಡಿ. ನಿಮ್ಮ ಜನ್ಮ ಜಾತಕದಲ್ಲಿ ಏನಾದರೂ ಶುಕ್ರ ವೀಕ್ ಆಗಿದ್ರೆ, ಇಲ್ಲ ಅಫ್ಲಿಕ್ಟೆಡ್ ಆಗಿದ್ರೆ, ಇಲ್ಲ ಬೇರೆ ರಾಹು ಕೇತು ದೃಷ್ಟಿ ಬೀಳ್ತಾ ಇದ್ರೆ ತುಂಬ ಪ್ರಾಬ್ಲಮ್ಸ್ ಆಗುತ್ತೆ ರಿಲೇಷನ್ಶಿಪ್ಸಲ್ಲಿ, ಮತ್ತು ನೀವು ಹೇಗೆ ಜನರ ಹತ್ರ ವ್ಯವಹರಿಸ್ತೀವ ಅನ್ನೋದ್ರಲ್ಲಿ. ಸೊ ಜನ್ಮ ಜಾತಕ ಚೆಕ್ ಮಾಡಿಸ್ಕೊಂಡು ಅದ್ರ ಮೇಲೆ ಆ್ಯಕ್ಟ್ ಮಾಡಿ. ಇನ್ನು ನೆಕ್ಸ್ಟು ಬುಧ ಕೂಡ ಒಂಬತ್ತನೇ ಮನೆಯಲ್ಲಿ ಶುಕ್ರನ ಜೊತೆ ವಕ್ರ ಆಗಿ ಇದ್ದಾನೆ.
ಫೈನಾನ್ಸಸ್ ಅಲ್ಲಿ ಸ್ವಲ್ಪ ತೊಂದರೆ ಬರುತ್ತೆ ನಿಮಗೆ ಈ ವರ್ಷದಲ್ಲಿ. ಸ್ವಲ್ಪ ಫೈನಾನ್ಸ್ ತುಂಬಾ ಪ್ರಾಬ್ಲಮ್ ಆಗೋಂಗೆ ಕಾಣ್ತಾ ಇದೆ. ಮತ್ತೆ ಪ್ರೊಫೆಷನಲ್ಲಿ ಕೂಡ ನೀವು ತುಂಬಾ ಎಫರ್ಟ್ಸ್ ಹಾಕಿದ್ರು ಅದನ್ನ ಸ್ಮಾರ್ಟ್ ವರ್ಕ್ ಅಂತ ಕನ್ಸಿಡರ್ ಮಾಡ್ತಾರೆ. ಇವನು ತುಂಬಾ ಸ್ಮಾರ್ಟ್ ವರ್ಕ್ ಮಾಡಿಬಿಟ್ಟು ಕೆಲಸ ತಪ್ಪಿಸ್ಕೊಳ್ಳೋಕೆ ಟ್ರೈ ಮಾಡ್ತಾನೆ, ಇವನು ಹಾರ್ಡ್ ವರ್ಕ್ ಮಾಡಲ್ಲ ಅನ್ನೋ ಇಂಪ್ರೆಷನ್ ನಿಮ್ಮ ಮೇಲೆ ಬರುತ್ತೆ. ಆ ಕಾರಣದಿಂದ ನಿಮಗೆ ಸ್ವಲ್ಪ ಸ್ಟ್ರೆಸ್ ಆಗುತ್ತೆ. ಬುಧ ಇಲ್ಲಿ ವಕ್ರನಾಗಿರೋದ್ರಿಂದ ಸ್ವಲ್ಪ ಅನ್ಎಕ್ಸ್ಪೆಕ್ಟೆಡ್ ಎಕ್ಸ್ಪೆನ್ಸಸ್ ಕೂಡ ಆಗುತ್ತೆ. ಸೊ ಸ್ವಲ್ಪ ಫೈನಾನ್ಸ್ನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಇನ್ನು ನೆಕ್ಸ್ಟು ಸೂರ್ಯ ನಿಮ್ಮ ಹತ್ತನೇ ಮನೆಯಲ್ಲಿದ್ದಾನೆ. ಹತ್ತನೇ ಮನೆನ ನಾವು ವರ್ಕ್ ಹೌಸ್ ಅಂತಲೂ ಕರಿತೀವಿ, ಹೌಸ್ ಆಫ್ ಫೇಮ್ ಅಂತಲೂ ಕರಿತೀವಿ. ಸೂರ್ಯ ಇಲ್ಲಿ ಬರೋದ್ರಿಂದ ನಿಮಗೆ ಗೌರ್ಮೆಂಟಲ್ಲಿ ಒಳ್ಳೆ ಹೆಸರು ಬರುತ್ತೆ. ಎಸ್ಪೆಷಲಿ ಯಾರು ಗೌರ್ಮೆಂಟ್ ಎಂಪ್ಲಾಯೀಸ್ ಇರ್ತೀರಿ, I A S officer ಇರ್ಬೋದು, I P S officer ಇರ್ಬೋದು, ಒಂದು ಅಥಾರಿಟೇಟಿವ್ ಪೊಸಿಷನ್ ಇರ್ತೀರಲ್ಲ, ನಿಮಗೆ ಇನ್ನಷ್ಟು ರೆಸ್ಪಾನ್ಸಿಬಿಲಿಟೀಸ್ ಹೆಚ್ಚಾಗಿ ಒಳ್ಳೆ ಇನ್ನಷ್ಟು ಪವರ್ ನಿಮಗೆ ಸಿಗತ್ತೆ. ಮತ್ತು ನಿಮ್ಮ ಸೀನಿಯರ್ಸು ರೆಕಗ್ನೈಸ್ ಮಾಡ್ತಾರೆ ನಿಮ್ಮನ್ನು. ಇದರಿಂದ ನಿಮಗೆ ಸಮಾಜದಲ್ಲಿ ಗೌರವ ಹೆಚ್ಚಾಗುತ್ತೆ. ಆದರೆ ನಿಮ್ಮ ಜನ್ಮ ಜಾತಕದಲ್ಲಿ ಏನಾದರೂ ಸೂರ್ಯ ಒಳ್ಳೆ ಪ್ಲೇಸಲ್ಲಿ ಇಲ್ಲ ಅಂತಂದ್ರೆ ಈ ಅಧಿಕಾರ ಸಿಕ್ಕಿದಾಗ ನೀವು ತುಂಬಾ ಅಥಾರಿಟೇಟಿವ್ ಆಗಿ ಮತ್ತೆ ಈಗೋಯಿಸ್ಟಿಕ್ ಆಗಿ ಬಿಹೇವ್ ಮಾಡ್ಬಿಡ್ತೀರಾ. ಅದನ್ನ ಅವಾಯ್ಡ್ ಮಾಡಿ ದಯವಿಟ್ಟು. ಮತ್ತೆ ಸೂರ್ಯನು ಕೂಡ ಕರಿಯರ್ಗೆ, ಅಂದ್ರೆ ಪ್ರೈವೇಟ್ ಕಂಪ್ನೀಸಲ್ಲಿ ಎಂಪ್ಲಾಯಿ ಇರ್ತಾರಲ್ಲ ಅವ್ರಿಗೂ ಅಷ್ಟೇ ಒಂದು ಬೂಸ್ಟ್ ಕೊಡ್ತಾ ಇದ್ದಾನೆ. ಚೆನ್ನಾಗಿ ಪವರ್ ಇದೆ ಟೆಂತ್ ಹೌಸಲ್ಲಿ ಸೂರ್ಯ ಇರೋದು. ಆ ಕಾರಣದಿಂದ ನಿಮಗೆ ಈ ವರ್ಷ ಸ್ವಲ್ಪ ಕರಿಯರಲ್ಲಿ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು, ಬೇರೆ ಆಸ್ಪೆಕ್ಟ್ಸ್ನ ಕನ್ಸಿಡರ್ ಮಾಡಿದ್ರೆ. ಮತ್ತೆ ನೀವು ಪ್ರೈವೇಟಲ್ಲಿ ಕೆಲಸ ಮಾಡ್ತಿದ್ರು ನಿಮಗೆ ಗೌರ್ಮೆಂಟಲ್ಲಿ ಇರೋರ್ ಕಡೆಯಿಂದ ನಿಮಗೆ ಸ್ವಲ್ಪ ಸಪೋರ್ಟ್ ಸಿಗುತ್ತೆ. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಪ್ರೈವೇಟ್ ಕಂಪ್ನಿಗೆ ಅಪ್ಲಿಕೇಶನ್ ಹಾಕ್ತಾ ಇದ್ದೀನಿ, ಯಾರೋ ಒಬ್ರು ಮಿನಿಸ್ಟರ್ ಕಡೆಯಿಂದನೋ ಒಂದು ರೆಫರೆನ್ಸ್ ಮಾಡಿಸಿದ್ರೆ ಅಲ್ಲಿ ಕೆಲಸ ಸಿಗುತ್ತೆ ಅನ್ನೋ ಥರ ಇದ್ರೆ ಈಗ ಟ್ರೈ ಮಾಡಿದ್ರೆ ಅದು ಸಿಗುತ್ತೆ. ಆ ಮಿನಿಸ್ಟರ್ ಆರ್ ಆ ಎಮ್ ಎಲ್ ಎ, ಆ ಪೊಲಿಟಿಷಿಯನ್ನು ಕರೆಕ್ಟಾಗಿ ರೆಸ್ಪಾಂಡ್ ಮಾಡ್ತಾರೆ ನಿಮಗೆ. ಇದರ ಜೊತೆಗೆ ಕುಜ ಕೂಡ ನಿಮ್ಮ ಹತ್ತನೇ ಮನೆಯಲ್ಲಿದ್ದಾನೆ. ಹತ್ತನೇ ಮನೆಯಲ್ಲಿ ಕುಜ ಇದ್ರೂ ಕೂಡ ಅದು ಬೆಸ್ಟು. ಯಾಕೆ ಅಂತಂದ್ರೆ ಕಾಲಪುರುಷ ಕುಂಡಳಿಯಲ್ಲಿ ಹತ್ತನೇ ಮನೆ ಬಂದು ಮಕರ ರಾಶಿ. ಮಕರ ರಾಶಿಯಲ್ಲೇ ನಾರ್ಮಲ್ ಆಗಿ ಕುಜ ಉಚ್ಚನಾಗೋದು ಅಂದ್ರೆ ಎಕ್ಸಾಲ್ಟೆಡ್ ಇನ್ ಕ್ಯಾಪ್ರಿಕಾನ್. ಆ ಕಾರಣದಿಂದ ಇದು ಮಾರ್ಸ್ಗೆ ತುಂಬಾ ಒಳ್ಳೆ ಪ್ಲೇಸ್ಮೆಂಟು. ನೀವು ತುಂಬಾ ಎನರ್ಜೆಟಿಕ್ ಆಗಿರ್ತೀರಾ, ನಿಮ್ಮ ಟೈಮ್ ಸೆನ್ಸು, ನಿಮ್ಮ ಆರ್ಗನೈಸಿಂಗ್ ಕೆಪಬಿಲಿಟೀಸ್ನ ಇಡೀ ಆಫೀಸ್ನಲ್ಲೇ ಮೆಚ್ಕೊಳ್ತಾರೆ. ಅವನು ಪಕ್ಕ ರುಟೀನ್ ಇದ್ದಾನೆ, ಅವನು ಪಂಕ್ಚುअಲ್ ಇದ್ದಾನೆ ಅನ್ನೋ ಥರ ಒಳ್ಳೆ ಫೇಮ್ ಬರುತ್ತೆ ನಿಮಗೆ ಆಫೀಸಲ್ಲಿ. ಪಂಕ್ಚುअಲ್ ಪರ್ಸನ್ ಅಂತಾನೆ ಹೆಸರು ತಗೋತೀರಾ, ಮತ್ತೆ ಹಾರ್ಡ್ ವರ್ಕಿಂಗ್ ಪರ್ಸನ್ ಅಂತಲೂ ಹೆಸರು ತಗೋತೀರಾ. ಇದ್ರ ಜೊತೆಗೆ ನೀವು ಸಾಫ್ಟ್ವೇರ್ ಇಂಜಿನಿಯರು, ನೀವು ಕೈ ಬಳಸಿ ಕೆಲಸ ಮಾಡುವಂಥ ಕೆಲಸಗಳಾಗಿದ್ರೆ ತುಂಬಾ ಚೆನ್ನಾಗಿ ಕೆಲಸ ಕೈ ಹಿಡಿಯುತ್ತೆ ನಿಮ್ಗೆ ಇವಾಗ. ಯಾಕೆ ಅಂತಂದ್ರೆ ಕುಜ ಹತ್ತನೇ ಮನೆಯಲ್ಲಿ ಆ ಕೆಪಾಸಿಟಿ ನಿಮಗೆ ಕೊಡ್ತಾನೆ. ಮತ್ತೆ ನೀವು ನಿಮ್ಮ ತಂದೆಯ ಕೆಲಸನೇ ಕಂಟಿನ್ಯೂ ಮಾಡಬೇಕು ಅನ್ನೋ ಕೆಲವು ಆಸೆನೂ ಬರ್ಬೋದು. ಈ ಪ್ರೈವೇಟ್ ಕಂಪ್ನಿಲಿ ನಂಗೇನು ಲಾಭ ಸಿಗ್ತಾ ಇಲ್ಲ, ನಾನು ಕ್ವಿಟ್ ಮಾಡಿ ನಮ್ಮ ತಂದೆ ಮಾಡ್ತಿದ್ದನ್ನೇ ಮಾಡ್ತೀನಿ ಅನ್ನೋ ಥರ ಯೋಚನೆ ಕೂಡ ಬರಬಹುದು ನಿಮಗೆ. ಮತ್ತೆ ಒಂದೇ ಒಂದು ನೆಗೆಟಿವ್ ಏನಂತಂದ್ರೆ ಕುಜ ಹತ್ತನೇ ಮನೇಲಿರೋದು ಸ್ವಲ್ಪ ತಂದೆ ಜೊತೆ ಸ್ವಲ್ಪ ಕಲಹ ಆಗುತ್ತೆ. ಏನ್ ಮ್ಯಾಟ್ರಿಗಾದ್ರೂ ಆಗಿರ್ಬೋದು, ಅದು ಸುಮ್ಮನೆ ಸಣ್ಣ ಪುಟ್ಟ ಮಾತಿಗೆ ಮನಸ್ತಾಪ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದನ್ನ ಅವಾಯ್ಡ್ ಮಾಡ್ಬಿಡಿ, ಕನ್ಫ್ರಂಟ್.
ಕಾನ್ಫ್ರಂಟೇಷನ್ಸ್ನ ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಇನ್ನು ಲಾಸ್ಟ್ಗೆ ಶನಿ ನಿಮ್ಮ ಹನ್ನೆರಡನೇ ಮನೆಯಲ್ಲಿ ಇದ್ದಾನೆ. ಹನ್ನೆರಡನೇ ಮನೆಗೆ ಬಂದಿದ್ದಾನೆ ಅಂತಂದ್ರೆ ನಿಮ್ಮ ಸಾಡೆ ಸಾತಿಯ ಮೊದಲನೇ ಪಾದ ಆರಂಭ. ಸೊ ಹುಷಾರಾಗಿರಿ. ಆದರೆ ಶನಿ ತನ್ನ ಸ್ವಂತ ರಾಶಿಯಲ್ಲಿ ಅಂದರೆ ಕುಂಭ ರಾಶಿಯಲ್ಲಿ ಇರೋದ್ರಿಂದ ನಿಮಗೆ ಅಷ್ಟೊಂದು ನೆಗೆಟಿವಿಟೀಸ್ ಇಲ್ಲ ಇವಾಗ. ಸೊ ಫಸ್ಟ್ ಹಾ ಫಸ್ಟ್ ಪಾದ ಸಾಡೆ ಸಾತಿದು ಅಷ್ಟು ನಿಮ್ಗೆ ಎಫೆಕ್ಟ್ ಮಾಡೋದಿಲ್ಲ. ಮಧ್ಯಮ ಪಾದ ಮತ್ತು ಎರಡನೇ ಪಾದ ತುಂಬ ಎಫೆಕ್ಟ್ ಮಾಡುತ್ತೆ. ಯಾಕೆ ಅಂತಂದರೆ ಮಧ್ಯಮ ಪಾದ ಬಂದ್ಬಿಟ್ಟು ಮೀನರಾಶಿಗೆ ಬರ್ತಾನೆ. ಗುರು ಶನಿ ಜೊತೆ ನ್ಯೂಟ್ರಲ್ ರಿಲೇಷನ್ಶಿಪ್ಪು, ಎನಿಮಿನೂ ಅಲ್ಲ ಫ್ರೆಂಡು ಅಲ್ಲ. ಆದರೆ ನೆಕ್ಸ್ಟು ಮೇಷರಾಶಿಲಿ ಕುಜನ ಮನೆ ಆಗಿರೋದ್ರಿಂದ ಕುಜನಿಗೂ ಶನಿಗೂ ಯಾವುದೇ ಕಾರಣಕ್ಕೂ ಆಗ್ಬರೋದಿಲ್ಲ. ಅವನು ಕುಜ ಬೆಂಕಿ, ಶನಿ ಗಾಳಿ. ಬೆಂಕಿ ಮತ್ತೆ ಗಾಳಿ ಸೇರಿದ್ರೆ ಬಿರುಗಾಳಿಯಾಗಿ ಇನ್ನಷ್ಟು ದೊಡ್ಡ ಬೆಂಕಿ ಹತ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಸಾಡೆ ಸಾತಿ ಕಾಲಿಕ್ತಾ ಇದ್ದೀರಿ, ಹುಷಾರಾಗಿರಿ. ಮತ್ತೆ ಇನ್ನೊಂದು ಕಾನ್ಸೆಪ್ಟ್ ಇದೆ. ಒಂದು ಸಾರಿ ಶನಿ ಒಂದು ಸಾಡೆ ಸಾತಿ ಒಂದು ಸೈಕಲ್ ಮುಗಿಸಿ ಮತ್ತೆ ನಿಮ್ಮ ಹತ್ರ ಸಾಡೆ ಸಾತಿ ಸ್ಟಾರ್ಟ್ ಮಾಡಕ್ ಬರ್ತಾನೆ ಅಂತ ಅನ್ಬೇಕು ಅಂತಂದ್ರೆ ಇಪ್ಪತ್ತೆರಡು ವರ್ಷ ಟೈಮ್ ತಗೊಳುತ್ತೆ. Twenty two and half years time ತಗೊಳುತ್ತೆ ಒಂದು ಸಾತಿ ಸಾಡೆ ಸಾತಿ ಮುಗಿದು ಮತ್ತೆ ಬರೋದಕ್ಕೆ. ಸೊ ನೀವೇನಾದರೂ ಒಂದು ನಾರ್ಮಲ್ ಹ್ಯೂಮನ್ ಬೀಯಿಂಗ್ನಲ್ಲಿ ಮೊದಲಿಗೆ ನಾಲ್ಕು ಸಾರಿ ಈ ಸಾಡೆ ಸಾತಿ ಸೈಕಲ್ ಬರೋದು ಅಂತ ಹೇಳ್ತಿದ್ರು. ಅಂದ್ರೆ ಇಪ್ಪತ್ತೆರಡು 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 ಎಂಬತ್ತೆಂಟು ವರ್ಷ ವಯಸ್ಸು, ಆಯುಷ್ ಅಷ್ಟಿತ್ತಿತ್ತು. ಆದರೆ ಈಗ ಅಷ್ಟೊಂದೆಲ್ಲ ಲೈಫ್ ಎಕ್ಸ್ಪೆಕ್ಟೆನ್ಸಿನೇ ಇಲ್ಲ. ಯಾಕೆ ಅಂತಂದ್ರೆ ಡಿಸೀಸಸ್ಸು ಹಂಗೆ ಇದೆ, ಫುಡ್ಡು ಹಂಗೆ ಇದೆ. So twenty two into three ಅಂತ ಹಾಕೊಂಡ್ರೆ ಸಿಕ್ಸ್ಟಿ ಸಿಕ್ಸ್ ಸೆವೆಂಟಿ ಇಯರ್ಸಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಬಂದು ಪ್ರಾಣ ಕಳ್ಕೊಳ್ಳೋ ಎಲ್ಲ ಇದು ಇದೆ ಇವಾಗ. ಶನಿದೇವ ಮೊದಲನೇ ಸಾಡೆ ಸಾತಿಯಲ್ಲಿ ನಿಮ್ಗೇನ ತುಂಬ ಕಷ್ಟ ಕೊಟ್ಟಿದ್ರೆ ಎರಡನೇ ಸಾಡೆ ಸಾತಿ ಸೈಕಲ್ ಬರುತ್ತಲ್ಲ, ನಿಮಗೆ ಅವಾಗ ತುಂಬ ಒಳ್ಳೆ ರಿವಾರ್ಡ್ಸ್ ಕೊಡ್ತಾನೆ. ಸೊ ನೀವು ಯಾರಾದರೂ ಹುಟ್ಟುತ್ತಾನೆ ನೀವು ಸಾಡೆ ಸಾತಿ ಅನುಭವಿಸಿದ್ರೆ, ಅಂದರೆ ಹುಟ್ಟುತ್ತಾನೆ ಕೆಲವರು ಅನುಭವಿಸ್ತಾರೆ, ಹುಟ್ಟುತ್ತಾನೆ ಸಾಡೆ ಸಾತಿಲಿ ಹುಟ್ಟುತ್ತಾರೆ. ಇಲ್ಲ ಅಂತಂದ್ರೆ ಇನ್ನೊಂದು ಮೂರು ನಾಲ್ಕು ವರ್ಷ, ಐದು ವರ್ಷ, ಒಂದು ಎಂಟು ವರ್ಷದ ಒಳಗಡೆನೆ ಸಾಡೆ ಸಾತಿ ಬಂದ್ಬಿಡುತ್ತೆ. ಅಂಥ ಸಮಯದಲ್ಲಿ ಬಂದಿದ್ರೆ ನಿಮಗೆ ತುಂಬ ಕಷ್ಟ ಆಗಿದ್ರೆ ಈಗ ಬರೋ ಸಾಡೆ ಸಾತಿ ನಿಮ್ಗೆ ಅಷ್ಟು ಕಷ್ಟ ಆಗೋದಿಲ್ಲ, ನಿಮ್ಮ ಎಲ್ಲ ಎಫರ್ಟ್ಸಿಗೆ ರಿವಾರ್ಡ್ಸ್ ಸಿಗುತ್ತೆ. ಶನಿ ಹನ್ನೆರಡನೇ ಮನೇಲಿ ಇರೋ ಕಾರಣ ನಿಮಗೆ ಫಾರಿನ್ ರಿಲೇಷನ್ಶಿಪ್ಸು ತುಂಬ ಚೆನ್ನಾಗಿ ಆಗ್ಬರುತ್ತೆ. ಇವಾಗ ಫಾರಿನ್ ಡೆಲಿಗೇಟ್ಸ್ ಜೊತೆ ಮೀಟಿಂಗ್ ಆಗಿರ್ಬೋದು, ಅವ್ರ ಹತ್ರ ಡೀಲ್ ಕುದುರಿಸೋರು ಇರ್ಬೋದು, ಸಖತ್ತಾಗಿ ಮಾಡ್ತೀರಾ ನೀವು ಆಫೀಸ್ ವರ್ಕಲ್ಲಿ. ಬಟ್ ಅದರಿಂದ ನಿಮ್ಗೆ ಇನ್ನಷ್ಟು ಹೆಚ್ಚು ರೆಸ್ಪಾನ್ಸಿಬಿಲಿಟೀಸ್ ತಲೆ ಮೇಲೆ ಬೀಳುತ್ತೆ. ತಲೆ ಮೇಲೆ ಬಿದ್ದರೂ ತೊಂದರೆ ಇಲ್ಲ, ನಿಮಗೆ ಪ್ರಮೋಷನ್ ಚಾನ್ಸಸ್ ಇದೆ. ಸೊ ಪ್ರಮೋಷನ್ಗೆ ಹೆಲ್ಪೇ ಆಗುತ್ತದು. ಸ್ವಲ್ಪ ಆಧ್ಯಾತ್ಮದ ಕಡೆ ನಿಮ್ಮ ಚಿಂತನೆ ಹೋಗುತ್ತೆ. ಹನ್ನೆರಡನೇ ಮನೆ ಹೌಸ್ ಆಫ್ ಸ್ಪಿರಿಚುಯಾಲಿಟಿ, ಸೊ ಆಧ್ಯಾತ್ಮ ಸನ್ಯಾಸತ್ವಕ್ಕೆ ಹೋಗೋದು ನಾರ್ಮಲ್ಲು. ಆಧ್ಯಾತ್ಮ ಪ್ರಾಕ್ಟೀಸ್ ಮಾಡಬಾರ್ದು ಅಂತೇನಿಲ್ಲ, it is also a good thing to follow. ಮತ್ತು ಶನಿ ಹನ್ನೆರಡನೇ ಮನೆಯಲ್ಲಿ ಇರೋದ್ರಿಂದ ನಿಮ್ಗೆ ತುಂಬ ಪೆಸಿಮಿಸ್ಟಿಕ್ ಆಗ್ತೀರ. ಏನೂ ತೊಂದರೆ ಇಲ್ಲ ಅಂತಂದ್ರೂ ಇಮ್ಯಾಜಿನ್ ಮಾಡಿಕೊಂಡು ನೀವೇ ಅದನ್ನು ಮನಸ್ಸಿಗೆ ಹಾಕ್ಕೊಂಡು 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 ಅದನ್ನೇ ಬರ್ಸ್ಕೊಳ್ತೀರ ಅಷ್ಟೇ. ಸೊ ಅದನ್ನು ಅವಾಯ್ಡ್ ಮಾಡಿ, ಓವರ್ ಥಿಂಕಿಂಗ್ ಅವಾಯ್ಡ್ ಮಾಡಿ. ಶನಿ ತನ್ನ ಮೂರನೇ ದೃಷ್ಟಿನ ನಿಮ್ಮ ಎರಡನೇ ಮನೆ ಮೇಲೆ ಹಾಕ್ತಾ ಇದ್ದಾನೆ. ಸ್ವಲ್ಪ ಕುಟುಂಬದಲ್ಲಿ ಬಿಗುವಿನ ವಾತಾವರಣ ಇರುತ್ತೆ, ನೀವು ಸ್ಟ್ರಿಕ್ಟ್ ಆಗಿರೋದಕ್ಕೆ ಟ್ರೈ ಮಾಡ್ತೀರಾ.
ಏಳನೇ ದೃಷ್ಟಿ ನಿಮ್ಮ ಆರನೇ ಮನೆ ಮೇಲೆ ಬೀಳುತ್ತೆ. ಸ್ವಲ್ಪ ಶತ್ರುಗಳು ಜಾಸ್ತಿ ಆಗ್ತಾರೆ, ಶತ್ರುಗಳು ಬಲವರ್ಧನೆ ಆಗುತ್ತೆ ಇವಾಗ. ಮತ್ತೆ ನಿಮಗೆ ಸಣ್ಣ ಪುಟ್ಟ ಕಾಯಿಲೆಗಳು, ಶಾರ್ಟ್ ಟರ್ಮ್ ಡಿಸೀಸಸ್ಸು ಬರುತ್ತೆ. ಎಸ್ಪೆಷಲಿ ಕರೋನಾ ಅದು ಇದು ನೆಗಡಿ ಅಂತ ಹೇಳ್ತಿದ್ದಾರೆ, ಅದ್ರ ಬಗ್ಗೆ ಸ್ವಲ್ಪ ಹುಷಾರಾಗಿರಿ, ಮಾಸ್ಕ್ ಬಳಸಿ, ಎಚ್ಚರವಾಗಿದ್ದಷ್ಟು ಒಳ್ಳೇದೇನೆ. ಶನಿ ಹತ್ತನೇ ದೃಷ್ಟಿನ ನಿಮ್ಮ ಒಂಬತ್ತನೇ ಮನೆ ಮೇಲೆ ಹಾಕ್ತಾ ಇದ್ದಾನೆ, ಹೌಸ್ ಆಫ್ ಲಕ್ ಮೇಲೆ. ಆಗ್ಲೇ ಲಕ್ ಇದೆ ಅಂತ ಹೇಳಿದೆ. ಸ್ವಲ್ಪ ಏನ್ ಮಾಡ್ತಾನೆ ಶನಿ ಅಂತಂದ್ರೆ, ಶನಿ ಯಾವಾಗ್ಲೂ ಲಕ್ನ ಡ್ಯಾಮೇಜ್ ಮಾಡ್ತಾನೆ, ಇಲ್ಲ ಒಳ್ಳೇದಕ್ಕೆ ಡ್ಯಾಮೇಜ್ ಮಾಡ್ತಾನೆ ಅಂತಲ್ಲ, ಈಸಿಯಾಗಿ ಸಿಗೋದನ್ನ ಸ್ವಲ್ಪ ಅವಾಯ್ಡ್ ಮಾಡ್ತಾನೆ ಶನಿದೇವ. ಯಾಕೆ ಅಂತಂದ್ರೆ ಈಸಿಯಾಗಿ ಸಿಕ್ಬಿಟ್ರೆ ಅದಕ್ಕೆ ಬೆಲೆ ಗೊತ್ತಿರಲ್ಲ ಮನುಷ್ಯರಿಗೆ. ಆ ಕಾರಣದಿಂದ ಅದರ ಬೆಲೆ ಏನು ಅಂತ ತಿಳಿಸಿ ಆ ನಂತರ ನಿಮ್ ಕೈಗೆ ಅದನ್ನ ಕೊಡ್ತಾನೆ. ಸೊ ನಿಮಗೆಲ್ಲ ಜಾಬ್ ಆಪರ್ಚುನಿಟಿ, ಪ್ರಮೋಷನ್ ಸಿಗೋ ಚಾನ್ಸಸ್ ಇದೆ ಅಂತ ಹೇಳಿದೆ. ಸೊ ಇದ್ರ ಕನೆಕ್ಷನ್ ನೀವೇ ಯೋಚನೆ ಮಾಡ್ಬೋದು. ಫಾರಿನ್ ಡೀಲ್ಸ್ಗೆಲ್ಲ ನೀವೇ ಹೋಗಿ ಡೆಲಿಗೇಟ್ ಮಾಡ್ಬೋದು ಅನ್ನೋ ಥರ ಇದೆ, ಬಟ್ ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಆಗುತ್ತೆ ಅಂತ. ಸೊ ನೀವು ಅದನ್ನ ಮಾಡಿದಾಗ ನಿಮ್ ಫಸ್ಟೇ ರೆಸ್ಪಾನ್ಸಿಬಿಲಿಟಿ ಕೈಗೆ ಸಿಕ್ಬಿಟ್ರೆ ಅದರಿಂದ ಎಷ್ಟು ಕಷ್ಟ ಇದೆ ಅಂತ ಶನಿ ನಿಮಗೆ ತಿಳಿಸ್ಕೊಡ್ತಾನೆ. ಆಮೇಲೂ ನನಗೆ ಕೆಪಬಿಲಿಟಿ ಇದೆಯಪ್ಪ, ನಾನು ಮಾಡ್ತೀನಿ ಅನ್ನೋ ಥರ ನೀವು ಹಾರ್ಡ್ ವರ್ಕ್ ಮಾಡಿದರೆ ಡೆಫಿನೆಟ್ಲಿ ಅದು ನಿಮ್ಮ ಕೈಗೆ ಸಿಗುತ್ತೆ. ಅದೇ Shani concept. You work hard, you will get the benefits. You should get what you deserve to handle ಅನ್ನೋದೇ ಶನಿ ಕಾನ್ಸೆಪ್ಟು ಅಷ್ಟೇ. ಸೊ ಇದು ಎಲ್ಲ ಗ್ರಹಗಳ ಗ್ರಹಚಾರ. ಕನ್ಸಾಲಿಡೇಟೆಡ್ ಆಗಿ ಹೇಳಬೇಕು ಅಂತಂದ್ರೆ ರಾಹು ಲಗ್ನದಲ್ಲೇ ಇರೋದ್ರಿಂದ ಆರೋಗ್ಯ ಸಮಸ್ಯೆ ತೋರಿಸ್ತಾನೆ. ಎರಡನೇ ಮನೆಯಲ್ಲಿ ಗುರು ಇರೋದ್ರಿಂದ ಫೈನಾನ್ಸ್ಗೆ ಸ್ವಲ್ಪ ಬೆನಿಫಿಟ್ ಇದೆ, ಬಟ್ ರಾಹು ಫೈನಾನ್ಸ್ನ ಹಾಳು ಮಾಡ್ತಾನೆ. ಗುರು ಎಲ್ಲಿವರೆಗೂ ನಿಮಗೆ ಕಾಯ್ತಾನೆ ಅಂತಂದ್ರೆ ಏಪ್ರಿಲ್ ಟೂ ತೌಸಂಡ್ ಟ್ವೆಂಟಿ ಫೋರ್ವರೆಗೂ. ಅದಾದ್ಮೇಲೆ you are on your own, ನಿಮ್ಮ ಫೈನಾನ್ಸ್ನ ನೀವೇ ಹ್ಯಾಂಡಲ್ ಮಾಡ್ಕೋಬೇಕು, ದುಂಡು ವೆಚ್ಚ ಮಾಡಕ್ ಹೋಗಬೇಡಿ. ಕೇತು ಏಳನೇ ಮನೆಯಲ್ಲಿರೋದ್ರಿಂದ ಪಾರ್ಟ್ನರ್ಸ್ ಜೊತೆ ಜಗಳ ಆಗೋ ಸಾಧ್ಯತೆ ಇರುತ್ತೆ, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಕಮ್ಯುನಿಕೇಷನ್ ಚೆನ್ನಾಗಿ ಇಟ್ಕೊಳ್ಳಿ. ಕೆಲಸದಲ್ಲಿ ಬಡ್ತಿ ಮತ್ತು ಇನ್ಕ್ರಿಮೆಂಟ್ ಸಿಗುವಂಥ ಚಾನ್ಸಸ್ ಇರುತ್ತೆ. ಗೌರ್ಮೆಂಟ್ ಕೆಲಸದಲ್ಲಿ ಅಥಾರಿಟೇಟಿವ್ ಪೊಸಿಷನಲ್ಲಿ ಇರೋರಿಗೆ ಇನ್ನಷ್ಟು ಅಥಾರಿಟಿ ಸಿಗುತ್ತೆ. ಪ್ರೈವೇಟ್ ಕಂಪ್ನಿಲಿ ಕೆಲಸ ಮಾಡೋರ್ಗು ಇನ್ನೂ ಮ್ಯಾನೇಜರಿಯಲ್ ರೋಲ್ಸ್ ಸಿಗುತ್ತೆ. ಫಾರಿನ್ ಕ್ಲೈಂಟ್ಸ್ ಜೊತೆ ಮಾತಾಡೋವಂಥ ಆಪರ್ಚುನಿಟಿ ನಿಮಗೆ ಸಿಗತ್ತೆ, ಅದರಿಂದನೂ ಸ್ವಲ್ಪ ನಿಮಗೆ ಬೆನಿಫಿಟ್ ಆಗುತ್ತೆ. ಸೊ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಮತ್ತು ನಿಮ್ಮ ಜನ್ಮ ಜಾತಕನ ಅನಲೈಸ್ ಮಾಡಿಸ್ಕೊಳ್ಬೇಕು ಅಂತಂದರೆ, ಇಲ್ಲ ನಿಮ್ಗೇನಾದರೂ ಡೌಟ್ ಇದ್ದರೆ ತಿಳ್ಕೋಬೇಕು ಅಂದರೆ ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಇಲ್ಲ ಇಮೇಲ್ I ಡಿಗೆ ಮೆಸೇಜ್ ಮಾಡಿ, ನಾನು ರೆಸ್ಪಾಂಡ್ ಮಾಡ್ತೀನಿ. Thank you for watching.